Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಚಿಕ್ಕದಾಗಿ ಒಂದು ಪ್ರೊಮೋ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಮತ್ತು ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈ ಕಡೆ ಸೂರ್ಯ ಒಂದು ಬಾಡಿಗೆ ಹೋಗಿರ್ತಾನೆ. ಅಲ್ಲಿ ಮಲೇಷಿಯಾ ಅಂತ ಹೇಳಿರ್ತಾರೆ. ಅವ್ರ ಊರು ಮಲೇಷಿಯಾ ಅಂತ ಹೇಳಿದ ತಕ್ಷಣವೇ ಈ ಕಡೆ ಸೂರ್ಯ ನಮ್ಮನೇಲೂ ಕೂಡ ಮಲೇಷಿಯಾದವರು ಇದ್ದಾರೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದಿರ್ತಾನೆ. ಈ ವಿಷಯನ ರೋಹಿಣಿ ರೂಮಲ್ಲಿ ಇರಬೇಕಾದ್ರೆ ಕೇಳಿಸ್ಕೊಂಡು ಈ ಕಡೆ ಮಾತಾಡಿದ್ರೆ ಎಡವಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ನೋವು ಅಂತ ಸುಳ್ಳು ಹೇಳಿ ಈ ಥರ ಕೈನ ಹಿಡ್ಕೊಂಡು ಹೊರಗಡೆ ಬರ್ತಾಳೆ. ಈ ಕಡೆ ಶಾಂತಿ ಇದ್ದವಳು, ಏನಾಯ್ತಮ್ಮ ರೋಹಿಣಿ, ಯಾಕಮ್ಮ ಈ ಥರ ಹಿಡ್ಕೊಂಡಿದೀಯಾ ಅಂತ ಹೇಳಿ ಕೇಳ್ತಾಳೆ. ಹಾಗೆ ಈ ಮಲೇಷಿಯಾದವರಿಗೆ, ಸರ್ ಇವರೇ ನನ್ನ ದೊಡ್ಡ ಸೊಸೆ ಮಲೇಷಿಯಾದವಳು, ತುಂಬಾ ರಿಚ್ ಆಗಿದ್ದಾರೆ ಇವರು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಹಾಗೆ ಈ ಕಡೆ ಅಲ್ಲಿ ನೋವು ಅಂದ ತಕ್ಷಣವೇ ಶ್ರುತಿ ಇದ್ದವಳು, ಬನ್ನಿ ರೋಹಿಣಿಯವರೇ ಬನ್ನಿ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸೂರ್ಯ ಹಾಗೆ ಮೀನಾ ಇಬ್ಬರಿಗೂ ಕೂಡ ತುಂಬಾ ಡೌಟ್ ಬರುತ್ತೆ. ಏನಿದು ಅವರು ಮಲೇಷಿಯಾದಿಂದ ಬಂದಿದ್ದಾರೆ ಅಂತ ಅಂದ್ಕೊಂಡು ಏನಾದರೂ ಪರಿಚಯ ಮಾಡಿಕೊಂಡು ಅವ್ರ ಅಪ್ಪ ಅವನ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ಇವಳು ನೋಡಿದ್ರೆ ಈ ಥರ ನಾಟಕ ಆಡ್ತಿದ್ದಲ್ಲ ಈ ಪೌಡ್ರಮ್ಮ ಅಂತ ಹೇಳಿ ಈ ಕಡೆ ಸೂರ್ಯ ಹಾಗೆ ಮೀನಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆ ಮೀನಾ ಕಿಚನಲ್ಲಿ ಅಡುಗೆ ಮಾಡ್ತಾ ಇರಬೇಕಾದ್ರೆ ಈ ಸೂರ್ಯ ಅಲ್ಲಿಗೆ ಹೋಗ್ಬಿಟ್ಟು, ಮೀನಾ ನೀನು ಒಂದು ಅಬ್ಸರ್ವ್ ಮಾಡ್ದ ಪೌಡ್ರಮ್ಮನ ಹತ್ರ, ಪೌಡ್ರಮ್ಮ ಮಲೇಷ್ಯಾ ಅಂದ ತಕ್ಷಣವೇ ಅವ್ರ ಜೊತೆ ಏನು ಮಾತಾಡ್ದಂಗೆ ಈ ಥರ ಹಲ್ಲು ನೋವು ಅಂತ ನಾಟಕ ಆಡಿದ್ಲು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾ ಇರಬೇಕಾದ್ರೆ ಮೀನಾ ಇದ್ದವಳು, ಹೌದು ರೀ ನಾನು ಅಡುಗೆ ಮಾಡ್ತಾಯಿದ್ದೆ, ಅವ್ರ ಪಾಡಿಗೆ ಅವ್ರು ಅಡುಗೆ ಮನೆಯೊಳಗೆ ಬಂದುಬಿಟ್ಟು ಅಲ್ಲಿದ್ದಿದ್ದ ಆ್ಯಪಲ್ ತೊಗೊಂಡು ಒಂಥರ ಹಳ್ಳಿಲ್ ಥರ ಕಚ್ಚ ಕಚ್ಚ ಅಂತ ತಿನ್ಕೊಂಡು ಇದ್ದರು. ಆವಾಗ ಅಲ್ಲಿ ನೋವು ಏನೂ ಇಲ್ಲ, ನನಗೂ ಕೂಡ ತುಂಬಾ ಡೌಟ್ ಬರ್ತಿದೆ, ಇವರು ಏನೋ ಪ್ಲ್ಯಾನ್ ಮಾಡಿಕೊಂಡು ನಮಗೆ ವಿಷಯ ಮುಚ್ಚಿಡ್ತಾ ಇದ್ದಾರೆ ಅಂತ ಹೇಳಿ ಈ ಕಡೆ ಮೀನಾ ಸೂರ್ಯನ ಹತ್ರ ಹೇಳಿದಾಗ, ನಾನು ಹೇಳಲಿಲ್ವಾ ಮೀನಾ ದೊಡ್ಡ ನಾಟಕ ಪೌಡ್ರಮ್ಮ ಅಂತ ಹೇಳಿ, ಈ ಪೌಡ್ರಮ್ಮನ ಹೇಗೆ ಕಂಡುಹಿಡಿಯೋದು ಅಂತಲೇ ಅರ್ಥ ಆಗ್ತಾ ಇಲ್ಲ, ಆ ಮಲೇಷ್ಯಾವ್ರ ಜೊತೆ ಮಾತಾಡಬೇಕಾಗುತ್ತೆ ಅಂತಲೇ ಈ ಥರ ಅಲ್ಲಿ ನೋವು ಅಂತ ನಾಟಕ ಆಡಿದ್ದು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಈ ಕಡೆ ಮೀನಾ ಇದ್ದವಳು, ಹೌದು ರೀ ಒಳ್ಳೇದೇ ಆಯಿತು ಬಿಡಿ, ಶ್ರುತಿ ಕೈಲಿ ಸಿಗಾಕೊಂಡ್ರೆ ಅಷ್ಟೇ ಕತೆ, ಶ್ರುತಿ ಮೊದಲೇ ಇಲ್ಲದೆ ಇರೋ ಪ್ರಶ್ನೆ ಕೇಳ್ತಾಳೆ, ಆ ಪ್ರಶ್ನೆಗೆ ಇವರು ಇವ್ರ ಹತ್ರ ಉತ್ತರನೇ ಇರೋದಿಲ್ಲ, ಪಕ್ಕ ಇವರು ಸಿಗಾಕೊಳ್ಳೋದಂತೂ ಗ್ಯಾರಂಟಿ ಅಂತ ಹೇಳಿ ಈ ಕಡೆ ಸೂರ್ಯನ ಹತ್ರ ಹೇಳ್ತಾಳೆ. ಹಾಗೆ ಸೂರ್ಯ ಇದ್ದನು, ಹೌದಾ ಮೀನಾ, ಹೌದು, ಈ ಕಡೆ ಶ್ರುತಿ ಆ ಥರ ಪ್ರಶ್ನೆ ಕೇಳಿದರೆ ಈ ಪೌಡ್ರಮ್ಮಂಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ, ಆಗ ಗೊತ್ತಾಗುತ್ತೆ ಹಲ್ಲು ನೋವು ಇದೆಯೋ ಇಲ್ವೋ ಅಂತ ಅಂತ ಹೇಳಿ ಈ ಕಡೆ ಮೀನಾ ಹಾಗೆ ಸೂರ್ಯ ಇಬ್ಬರೂ ಕೂಡ ನಗಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಹಾಗೆ ಅಲ್ಲ ರೀ ನನಗೊಂದು ಡೌಟು, ಆ ಥರ ಸೇಬನ್ನ ಕಡ್ಕೊಂಡು ತಿಂದವರು ಅಲ್ಲಿ ನೋವು ಇಲ್ಲ ಏನೂ ಇಲ್ಲ, ಅಲ್ಲಿ ನೋಡಿದ್ರೆ ಆ ಥರ ನಾಟಕ ಆಡಿದ್ರಲ್ಲ, ಅದೇ ನನಗೆ ಡೌಟ್ ಬರ್ತಿರೋದು ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಸೂರ್ಯ ಇದ್ದವನು, ಹೌದು ಮೀನಾ, ಆ ಪೌಡ್ರಮ್ಮಂಗೆ ಏನೂ ಆಗಿಲ್ಲ, ಸುಮ್ಮನೆ ಆ ಮಲೇಷಿಯಾ ವಿಷಯ ತೆಗೆದ್ರೆ ಸಾಕು, ಏನಾದರೂ ಪ್ರಶ್ನೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ನಾಟಕ ಆಡಿರೋದಷ್ಟೇ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಾ ಹಾಗೆ ಸೂರ್ಯ ಇಬ್ಬರಿಗೂ ಕೂಡ ಈ ವಿಷಯ ಗೊತ್ತಾಗುತ್ತೆ, ಪೌಡ್ರಮ್ಮಂಗೆ ಯಾವುದೇ ಥರ ಹಲ್ಲು ನೋವು ಇಲ್ಲ ಅಂತ ಹೇಳಿ.
ಹಾಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ. ಈ ಕಡೆ ಶಾಂತಿಗೆ ಗೊತ್ತಾದ್ರಂತೂ ಈ ವಿಷಯನ ಬಿಡೋದೇ ಇಲ್ಲ, ರೋಹಿಣಿಗೆ ಒಂದು ಕೈ ನೋಡೇ ಬಿಡ್ತಾಳೆ ಅನಿಸುತ್ತೆ. ಯಾಕಂದರೆ ಶಾಂತಿ ಮೊದಲೇ ಸುಳ್ಳು ಹೇಳಿದ್ರೆ ರೋಹಿಣಿಗೆ ಮೊದಲೇ ಕೋಪದಲ್ಲಿದ್ದಾಳೆ, ಇನ್ನೂ ಕೂಡ ಈ ಹಲ್ಲು ನೋವು ಕಡೆಯಿಂದ ಸುಳ್ಳು ಅಂತ ಗೊತ್ತಾದರೆ ಶಾಂತಿ ರೋಹಿಣಿನ ಬಿಡೋದೇ ಇಲ್ಲ, ಸರಿಯಾಗಿ ಬಾರಿಸ್ತಾಳೆ. ಹಾಗೆ ಈ ಸೂರ್ಯ ಇದನ್ನು ಹೌದು ಮೀನಾ, ಏನಾದರೂ ಮಾಡಿ ಈ ಪೌಡ್ರಮ್ಮನ ವಿಷಯನ ತಿಳ್ಕೊಳ್ಳೇಬೇಕು, ಬಿಡಲೇಬಾರ್ದು. ಎಷ್ಟು ನಾಟಕ ಆಡ್ತಿದ್ದಾಳೆ ಅಂತಂದರೆ ಅಷ್ಟು ನಾಟಕ ಆಡ್ತಿದ್ದಾಳೆ ಈ ಪೌಡ್ರಮ್ಮ ಅಂತ ಹೇಳಿ ಈ ಕಡೆ ಸೂರ್ಯ ಹಾಗೆ ಮೀನಾ ಇಬ್ಬರು ಕೂಡ ಹೌದು ರೀ, ಶ್ರುತಿ ಕೈಲಿ ಸಿಗಾಕೊಂಡಿದ್ದಾಯ್ತಲ್ಲ, ಇನ್ನು ಪಕ್ಕ ರೋಹಿಣಿಯವರು ಸಿಗಾಕೊಳ್ಳೋದೆ ಅಂತ ಹೇಳಿ ಈ ಕಡೆ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.